ಈ ಕೋನ ಮಾರಾಟವಾದ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ದಾಖಲೆ ಮೊತ್ತಕ್ಕೆ ಮಾರಾಟವಾದ ಕೋನ. ಎಸ್ ಪ್ರಿಯ ವೀಕ್ಷಕರೇ, ನೀವು ಮೇಕೆ, ಎಮ್ಮೆ, ಹಸು, ಹೊಂತು ದುಬಾರಿ ಹಣಕ್ಕೆ ಮಾರಾಟವಾದದನ್ನು ನೋಡಿರಬಹುದು, ಕೇಳಿರಬಹುದು. ಆದರೆ ಇಲ್ಲಿ ಒಂದು ಕೋನ ಎಷ್ಟು ಹಣಕ್ಕೆ ಮಾರಾಟವಾಗಿದೆ ಗೊತ್ತಾ? ಎಷ್ಟು ಮೊತ್ತಕ್ಕೆ ಮಾರಾಟವಾಗಿದೆ ಈ ಕೋನ? ಈ ಕೋನಕ್ಕೆ ಎಷ್ಟು ವರ್ಷ ಗೊತ್ತಾ? ಈ ಕೋನದ ತೂಕ ಎಷ್ಟು ಗೊತ್ತಾ? ಹಾಗಾದರೆ ಈ ಸ್ಟೋರಿ ನೋಡಿ.
1,15,000.
ಯಾವ್ರವ್ರು ಹೋದ್ರಿ?
ಇದನ್ನು ರಬ್ಕೈ ಅವ್ರಿ.
ಎಷ್ಟು ವರ್ಷ ಆಯ್ತು ಇದಕ್ಕೆ ಈಗ?
ಇದಕ್ಕೆ 2 ವರ್ಷ ಆಗ್ಯಾವ.
2 ವರ್ಷ. 1 ಲಕ್ಷ 15,000.
15,000.
ಎಷ್ಟು ವರ್ಷ ಆಯ್ತು ನೀವು ಇದನ್ನ ಆರೈಕೆ ಮಾಡಿರಿ?
ಇದನ್ನು ನಾವು ಮಾರಾಕತ್ತ ಒಂದು ವರ್ಷ ಆಯ್ತು ರೀ.
ಒಂದು ವರ್ಷ ಆತು. ಈಗ ಎಷ್ಟು ವರ್ಷ ಆಗೈತ್ರಿ ಈಗ?
ಈಗ 2 ವರ್ಷ 2 ತಿಂಗಳಾಗ್ಯಾವ.
2 ತಿಂಗಳು. ಈಗ ಇಷ್ಟು ಇಷ್ಟು ದಿವಸ ಇದನ್ನ ಬೆಳೆಸಿ ಇದನ್ನ ಮತ್ತೊಬ್ಬರಿಗೆ ಮಾರಾಕತ್ತೀರಿ, ನಿಮ್ಗೆ ಏನು ಅನ್ಸೈತಿ?
ಹಾಂ. ಇದು ಏನು ಒಂದು ಸ್ವಲ್ಪ ನಾವು ಕೊಡಬಾರ್ದು ಅನ್ನೋದು ಇತ್ತು ರೀ. ಈಗ ಮೇವಿಂದ ಒಂದು ಸ್ವಲ್ಪ ತೊಂದರೆ ಬರಾಕೈತೆ ರೀ. ಮೇವಿನ ತೊಂದರೆ ಬರ ಅಂತ ಕೊಟ್ಟಿದ್ವಿ.
ನೀವು ಎಷ್ಟೋ ಸಲ ಈಗ ಹಾಂತ ಆಮೇಲೆ ಎಮ್ಮೆ ಅವ ಇವ ಇಷ್ಟು ದುಡ್ಡಕ್ಕೆ ಮಾರ್ತಾವ.
ಹಾಂ.
ಇದು ವಿಶೇಷ ಅಂದ್ರೆ ಕ್ವಾನ್ ಇವತ್ತು ಮಾರೈತಿ, ಏನು ಅನ್ಸತ್ತೆ ನಿಮಗೆ?
ಹಾಂ ಹಾಂ.
ಏನು ಅನ್ಸತ್ತೆ ಇದ್ರ ಬಗ್ಗೆ ಏನು ಹೇಳಿ?
ಈಗ ರೀ ಇಷ್ಟು ದಿವಸ ಹೊಂತ ಹೋರಿ ಇವು ಅದ ಮಾರ್ತಿದ್ವು ರೀ. ಈ ಕ್ವಾನ ನಮ್ದು ನಾವು ತಂದೀಗ ಒಂದು ವರ್ಷ ಆತು ರೀ. ನಾವು ತಂದಿದ್ದು ನಮಗೂ ಒಂದು ಸ್ವಲ್ಪ ಚಲೋ ಅನ್ಸೈತೆ ರೀ. ಒಂದು ಯೋಗ್ಯ ಇದು ಬರಂತೆ 1,15,000 ರೀ. ಹೆಚ್ಚಿಂದ ಅನ್ಸಂತಲೇ ನಾವು ಕೊಟ್ಟಿದ್ದೀವಿ.
ಯಾವ ಊರು ಇದು?
ಇದು ಅಲಕ್ನೂರು ರೀ.
ತಮ್ಮ ಹೆಸರು?
ರಾಯಪ್ಪ ಮಾರುತಿ ಚೌಗಳ ರೀ.
ಬರೋಬ್ಬರಿ 1,15,000 ರೂಪಾಯಿಗಳಿಗೆ ಮಾರಾಟವಾದ ಕೋನ. ಅಲಕ್ನೂರ್ ಗ್ರಾಮದ ರಾಯಪ್ಪ ಚೌಗ್ಲಾ ಎಂಬುವರ ಸಾಕಿದ ಕೋನ. ಬೆಳಗಾವಿ ಜಿಲ್ಲೆಯ raibag ತಾಲೂಕಿನ ಅಲಕ್ನೂರ್ ಗ್ರಾಮ. ಅಂದಾಜು 8.50 ಕ್ವಿಂಟಲ್ ತೂಕ ಹೊಂದಿರುವ ಈ ಕೋನ. ಈ ಕೋನಕ್ಕೆ ಕೇವಲ 2 ವರ್ಷ ಮಾತ್ರ. 2 ವರ್ಷಕ್ಕೆ ದೈತ್ಯಾಕಾರಕ್ಕೆ ಬೆಳೆದು ನಿಂತ ಈ ಕೋನ ಸಂತಾನೋತ್ಪತ್ತಿ ಕಾರ್ಯಕ್ಕೆ ಹೆಸರುವಾಸಿಯಾಗಿರುವ ಕೋನ. ದಿನನಿತ್ಯ ಕೋನಕ್ಕೆಂದು 200ರಿಂದ 400 ರೂಪಾಯಿ ವ್ಯಯಿಸುವ ಕೋನದ ಮಾಲೀಕ. ಈ ಕೋನವನ್ನು ಬಾಗಲಕೋಟೆ ಜಿಲ್ಲೆಯ ರಬಕವಿ ಪಟ್ಟಣದ ಜಾನುವಾರುಗಳ ವ್ಯಾಪಾರಸ್ಥ 1,15,000 ರೂಪಾಯಿಗೆ ದಾಖಲೆ ಮೊತ್ತಕ್ಕೆ ಖರೀದಿಸಿದೆ.